ಕೀರ್ತಿ ರಾಜೇಶ್ ತುಂಬಾ ವರ್ಷಗಳಿಂದ ಪ್ರೀತಿ ಮಾಡ್ತಾ ಇದ್ರು. ಈ ವಿಷಯನ ಮನೆಯಲ್ಲಿರುವ ದೊಡ್ಡವರಿಗೆ ಹೇಳ್ಬೇಕು ಅಂತ ಇದ್ರು. ನನಗೆ ಕೆಲ್ಸ ಸಿಕ್ಕಿದೆ, ನೀನು ಕೂಡ ಏನಾದ್ರೂ ಕೆಲ್ಸನ ಹುಡ್ಕೋಬೋದಲ್ವಾ? ಆವಾಗ ನಮಗೆ ಮುಂದಿನ ಜೀವನಕ್ಕೆ ಹಣವನ್ನು ಸಂಪಾದನೆ ಮಾಡ್ಲಿಕ್ಕೆ ಕಷ್ಟ ಆಗೋದಿಲ್ಲ. ಹಾಗಿರುವಾಗ ನಾವಿಬ್ರು ಆಲೋಚನೆ ಮಾಡಿ ತೀರ್ಮಾನ ಮಾಡ್ಬೇಕು. ನನಗೆ ಕೆಲ್ಸ ಮಾಡೋದು ತುಂಬಾ ಇಷ್ಟ ಅಂತ ನಿನಗೆ ಗೊತ್ತು ತಾನೆ? ನನಗೆ ಚಿಕ್ಕ ವಯಸ್ಸಿನಿಂದ ಕೆಲ್ಸಕ್ಕೆ ಹೋಗ್ಬೇಕು ಅಂತ ತುಂಬಾನೇ ಆಸೆ. ಸಾಧಾರಣವಾದ ಕೆಲ್ಸ ಅಲ್ಲ, ಒಳ್ಳೆ ಉತ್ತಮವಾದ ಕೆಲ್ಸಕ್ಕೆ ಹೋಗ್ಬೇಕು. ನಿನಗೆ ಹೇಗೂ ಕೆಲ್ಸ ಸಿಕ್ತಲ್ವಾ, ನಮ್ ಮನೆಯಲ್ಲಿ ಮಾತನಾಡಿ ಮದ್ವೆ ಏರ್ಪಾಡುಗಳನ್ನು ಮಾಡು. ಇನ್ನು ಎಷ್ಟು ದಿನಕ್ಕೆ ಕಳ್ಳತನವಾಗಿ ಮಾತನಾಡೋದು? ಮದ್ವೆ ಮಾಡ್ಕೊಂಡ್ರೆ ಎಲ್ರು ನಮ್ನ ಗೌರವದಿಂದ ನೋಡ್ತಾರೆ. ಇಲ್ಲದಿದ್ರೆ ನಾವು ತಪ್ಪೇ ಮಾಡದಿದ್ರೂ ನಮ್ನ ಅಗೌರವದಿಂದನೇ ನೋಡುತ್ತೆ ಈ ಸಮಾಜ. ನೀನು ಹೇಳೋದು ಕೂಡ ನಿಜನೇ ಕೀರ್ತಿ. ನಾನು ತಕ್ಷಣ ಎಲ್ಲರ ಜೊತೆ ಮಾತಾಡ್ತೀನಿ. ಹೀಗೆ ಕೀರ್ತಿ ಅವರ ಮನೆಯಲ್ಲಿ ರಾಜೇಶ್ ಕೂಡ ತನ್ನ ತಾಯಿಯಾದ ಕೌಶಲ್ಯನ್ ಜೊತೆ ಪ್ರೀತಿ ವಿಚಾರದ ಬಗ್ಗೆ ಎಲ್ಲವನ್ನೂ ಹೇಳಿದ. ಏನಪ್ಪಾ, ಕೆಲ್ಸ ಬಂದ ಮರುದಿನನೇ ನಿನ್ನ ಮದ್ವೆ ಬಗ್ಗೆ ನೀನೇ ಆಲೋಚನೆ ಮಾಡ್ಬಿಟ್ಟೆ? ಯಾಕೆ? ದೊಡ್ಡವರು ನಾವಿದ್ದೀವಿ, ಅದ್ರ ಬಗ್ಗೆ ಮಾತಾಡೋದಿಲ್ಲ ಅಂತ ನಿನ್ನಿಷ್ಟಕ್ಕೆ ನೀನೇ ತೀರ್ಮಾನವನ್ನು ಕೈಗೆ ತೆಗೆದುಕೊಂಡ? ಏನಮ್ಮ, ನನ್ನ ಬಾಯಿಗ್ ಬಂದಂಗೆ ಬೈತಾ ಇದ್ದೀರಾ? ನಾನು ಕೆಲ್ಸ ಸಿಕ್ಕಿದೆ, ನನಗೆ ಮದ್ವೆ ಮಾಡಿಸಿ ಅಂತ ಹೇಳಿದ್ನೆ ಹೊರತು ನಾನೇ ಮದ್ವೆ ಮಾಡ್ಕೊಂಡು ಬಂದ್ ನಿಂತಿಲ್ಲ ಅಲ್ವಾ? ಚಿಕ್ಕ ವಯಸ್ಸಿನಿಂದ ನನಗೆ ಏನಿಷ್ಟ ಅಂತ ಎಲ್ಲ ಒಂದೊಂದಾಗಿ ನನ್ ಜೊತೆ ಕೇಳಿ ಮಾಡಿ ಕೊಡ್ತಾ ಇದ್ರಿ. ಇವತ್ತು ಆ ಹುಡುಗಿ ನನಗೆ ಇಷ್ಟ ಅಂತ ಹೇಳ್ತಾ ಇದ್ದೀನಿ, ನನಗೆ ಮದ್ವೆ ಮಾಡಿಸ್ತೀರಾ ಅಂತ ತಾನೇ ನಿಮ್ಗೆ ಹೇಳಿದ್ದು. ನೀವೇನೋ ನನ್ನ ಬೈತಾ ಇದ್ದೀರಾ? ನಿನಗೆ ಏನು ಇಷ್ಟ ಅಂತ ನಾವೇ ತಾನೇ ನೋಡಿ ನಿನ್ಗೆ ಮಾಡ್ತಾ ಇದ್ದಿದ್ದು. ಇವಾಗ ಕೂಡ ನಿನಗೆ ಏನು ಇಷ್ಟ ಅಂತ ನಮ್ಗೆ ಮಾಡಕ್ ಗೊತ್ತಿಲ್ವಾ? ಆ ಹುಡುಗಿ ಮನೆ ಸೊಸೆಯಾಗಿ ಬರೋಳು, ಅಂತವಳು ಹೇಗಿರ್ಬೇಕು ಅಂತ ನಾವು ತೀರ್ಮಾನ ಮಾಡೋದ್ ಬೇಡ್ವಾ? ಆ ಹುಡುಗಿ ಎಂತ ಹುಡುಗಿ, ಏನು ಎಂತ ಅಂತ ಏನೂ ನಮಗೆ ಗೊತ್ತಿಲ್ಲ. ಹಾಗಿರುವಾಗ ನಿನ್ನ ಮಾತು ಕೇಳಿ ಯಾವುದೋ ಒಂದು ಹುಡುಗಿನ ನೀನು ಕರ್ಕೊಂಬಂದ್ರೆ ಅವಳನ್ನ ನಿನ್ ಜೊತೆ ಮದುವೆ ಮಾಡ್ಸಕ್ಕಾಗುತ್ತಾ? ಅಮ್ಮ, ಹಾಗೆಲ್ಲ ಏನೂ ಇಲ್ಲಮ್ಮ. ಆ ಹುಡುಗಿ ತುಂಬಾ ಒಳ್ಳೆ ಹುಡುಗಿ. ಈ ಮನೆಯ ಗೌರವವನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳುವಂತಹ ಹುಡುಗಿ ಅಲ್ಲ. ರಾಜೇಶ್, ನಿನಗೆ ಗೊತ್ತು ತಾನೆ ನಮ್ಮ ಕುಟುಂಬ ಎಷ್ಟು ದೊಡ್ಡ ಕುಟುಂಬ ಅಂತ? ಅಂತಹ ಕುಟುಂಬದವರ ಮುಂದೆ ಇವತ್ತು ನೀನು ಮಾಡಿರುವ ವಿಚಾರ ಮಾತ್ರ ಗೊತ್ತಾದ್ರೆ ಆಮೇಲೆ ಅವ್ರ ಮುಂದೆ ನಾವು ತಲೆ ಎತ್ತಿ ನಡೆಯಲು ಏನಾದ್ರೂ ಸಾಧ್ಯ ಆಗುತ್ತಾ? ನೀನು ಮಾಡಿದ ಕೆಲ್ಸಕ್ಕೆ ಅವ್ರ ಮುಂದೆ ಹೇಗೆ ಮುಖ ತೋರ್ಸೋದು ಅಂತ ನನಗೆ ಆಲೋಚನೆ ಆಗ್ತಿದೆ. ಅಮ್ಮ, ನನಗೆ ಇಷ್ಟವಾದ ಹುಡುಗಿನ ಮದ್ವೆಯಾಗೋದು ನಾನು, ಕರ್ಕೊಂಬರೋದು ಈ ಮನೆಗೆ, ಅವಳಿಗೆ ಬೇಕಾದ್ನೆಲ್ಲ ಮಾಡಿಕೊಡೋದು ನಮ್ಮ ಕರ್ತವ್ಯ. ಇದರಲ್ಲಿ ಸಂಬಂಧಿಕರದು ಏನಮ್ಮ ಮಾತು? ರಾಜೇಶ್ ಹೀಗೆ ಮಾತನಾಡಿದಾಗ ಅವನು ತುಂಬಾ ಹಠ ಮಾಡ್ತಾನೆ ಅಂತ ಕೌಶಲ್ಯ ಈ ಮದುವೆಗೆ ಒಪ್ಪಿಕೊಂಡ್ರು. ಕೀರ್ತಿಯ ಮನೆಯಲ್ಲಿ ಕೂಡ ಮದುವೆಗೆ ಒಪ್ಪಿಕೊಂಡ್ರು. ಹೀಗೆ ಕೀರ್ತಿಗೆ ಕೂಡ ತುಂಬಾನೇ ಸಂತೋಷವಾಯಿತು. ಇಬ್ಬರ ಮನೆಯಲ್ಲಿ ಮದುವೆ ಏರ್ಪಾಡುಗಳನ್ನು ಮಾಡಿದ್ರು. ಆದರೆ ಮದುವೆ ದಿನ ಕೀರ್ತಿಗೆ ಒಂದು ಒಳ್ಳೆ ಕೆಲ್ಸ ಸಿಕ್ತು ಅಂತ ವಿಷಯ ಗೊತ್ತಾಯಿತು. ತಕ್ಷಣ ಕೀರ್ತಿ, ರಾಜೇಶ್, ನಾನು ಅಂದುಕೊಂಡ ಹಾಗೆ ನನಗೆ ನಾನು ಆಲೋಚನೆ ಮಾಡಿದ ಕೆಲಸ ಸಿಕ್ಕಿದೆ. ನಿನಗೆ ಗೊತ್ತಲ್ವಾ, ಮೊನ್ನೆ ನಾನು ಎಕ್ಸಾಮ್ ಬರ್ದಿದೆ ಅಲ್ವಾ, ಆ ಎಕ್ಸಾಮಲ್ಲಿ ನಾನು ಪಾಸಾಗಿ ಕೆಲಸ ಸಿಕ್ಕಿದೆ, ಅಪಾಯಿಂಟ್ಮೆಂಟ್ ಆರ್ಡರ್ ಬಂದಿದೆ. ಕಂಗ್ರ್ಯಾಚುಲೇಷನ್. ಜಾಯಿನ್ ಡೇಟ್ ಯಾವಾಗ? ಹದಿನೈದು ದಿನಗಳ ನಂತರ ಜಾಯಿನಿಂಗ್ ಡೇಟ್ ಕೊಟ್ಟಿದ್ದಾರೆ. ಹೀಗೆ ರಾಜೇಶ್ ಕೀರ್ತಿ ಮಾತನಾಡುವುದನ್ನು ಅಲ್ಲೇ ನಿಂತಿದ್ದ ಸಂಬಂಧಿಕರು ಕೌಶಲ್ಯ ಕೂಡ ಕೇಳ್ಕೊಂಡ್ರು. ಏನೋ ನೀವಿಬ್ರು ಸೇರ್ಕೊಂಡು ಏನ್ ಮಾತಾಡ್ತಾ ಇದ್ದೀರಾ? ಅಕ್ಕಪಕ್ಕದಲ್ಲಿ ಸಂಬಂಧಿಕರಿದ್ದಾರೆ, ಮದುವೆಗೆ ಬಂದಂತವರು ಎಲ್ಲರೂ ಇದ್ದಾರೆ. ನಿನಗೆ ಗೊತ್ತು ತಾನೆ ನಾನು ಈ ಮನೆಗೆ ಸೊಸೆಯಾಗಿ ಬರೋಳು ಯಾವ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಹೇಳಿದೀನಿ ಅಂತ? ನೀನೇನಂದ್ರೆ ಮದ್ವೆ ದಿನನೇ ಆ ಹುಡುಗಿ ಹೇಳ್ತಾ ಇದ್ದಾಳೆ, ನೀನು ಕೂಡ ಕೇಳ್ಕೊಂಡಿದ್ದೀಯಾ? ನೀನು ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದೀಯಾ, ನಿಮ್ಮ ಅಪ್ಪ ಕೂಡ ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದಾರೆ. ಹಾಗಿರುವಾಗ ನಮಗೆ ಮದುವೆಯಾಗಿ ಬಂದ ನಂತರ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ಬಾರ್ದು ಅನ್ನುವ ವಿಚಾರ ಅವಳಿಗೆ ನೀನು ಹೇಳಿಲ್ವಾ ಅಥವಾ ಮರ್ತ್ಬಿಟ್ಟ? ಹೆಣ್ಮಕ್ಳು ಮನೇಲಿ ಇಲ್ದೆ ಹೊರಗಡೆ ಕೆಲ್ಸಕ್ಕೆ ಹೋಗೋದು ಅನ್ನೋದು ನಮ್ಮ ಕುಟುಂಬಕ್ಕೆ ಎಷ್ಟು ದೊಡ್ಡ ಅಗೌರವವನ್ನು ತಂದುಕೊಡುತ್ತೆ. ಏನ್ ರಾಜೇಶ್, ನೀನ್ ಅತ್ತೆ ಜೊತೆ ಹೇಳಲಿಲ್ವಾ ಮದುವೆ ನಂತರ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ? ಈ ಕೆಲ್ಸ ನನ್ ಕನ್ಸು. ಈ ಕೆಲ್ಸಕ್ಕೋಸ್ಕರ ಎಷ್ಟು ದಿನದಿಂದ ನಾವಿಬ್ರು ಕಷ್ಟಪಡ್ತಾ ಇದ್ದೀವಿ. ಮಾತಾಡು, ಹಾಗೆ ನಿಂತಿದ್ರೆ ಏನು ಅಂತ ಆಲೋಚನೆ ಮಾಡೋದು? ನೀವಿಬ್ರು ಒಂದ್ಸಲ ನಿಲ್ಸ್ತೀರಾ? ಇವಾಗ ಯಾಕೆ ಈ ಮಾತೆಲ್ಲ? ಮದ್ವೆ ಎಲ್ಲ ಆದ್ಮೇಲೆ ಆಮೇಲೆ ಮಾತಾಡೋಣ. ಮದ್ವೆ ಆದ್ಮೇಲೆ ನಾನು ಕೆಲ್ಸ ಮಾಡೋದ್ ಬೇಡ ಅಂತ ಹೇಳ್ಬಿಟ್ರೆ ನಾನೇನ್ ಮಾಡೋದು? ಅದಕ್ಕೇನೆ ನನಗೆ ಒಂದು ಮದ್ವೆಗೆ ಮುಂಚೆನೆ ಕ್ಲಾರಿಟಿ ಬೇಕು. ಇವಾಗ್ಲೇ ಹೇಳ್ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಮದ್ವೆಯಾಗಿ ಸ್ವಲ್ಪ ದಿನದಲ್ಲೇ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಹೇಳಿದ್ರೆ ನಾನ್ ಮಾತ್ರ ಏನ್ ಮಾಡೋದು? ಈ ಹುಡುಗಿ ಇವಾಗ್ಲೇ ಇಷ್ಟೊಂದ್ ಮಾತಾಡ್ತಾಳೆ ಅಂದ್ರೆ ನಾಳೆ ಮದ್ವೆ ಮಾಡ್ಕೊಂಬಂದ್ಮೇಲೆ ಇನ್ನೇನ್ ಮಾತಾಡ್ತಾಳೆ? ಏ ರಾಜೇಶ್, ಅವಳಿಗಂತೂ ಏನು ಗೊತ್ತಾಗಲ್ಲ, ನೀನಾದ್ರೂ ಸ್ವಲ್ಪ ಆಲೋಚನೆ ಮಾಡ್ಬಾರ್ದಾ? ಏನಮ್ಮ ಮದ್ವೆಗೆ ಮುಂಚೆನೆ ಗೌರವ ಅದು ಇದು ಅಂತ ಏನೇನೋ ಹೇಳ್ತಾ ಇದ್ದೀರಾ? ಮನೆ ಸೊಸೆಯಾದ್ರೂ ಸರಿ, ಮಗನಾದ್ರೂ ಸರಿ, ಅಳಿಯನಾದ್ರೂ ಸರಿ, ಅವ್ರವ್ರ ಕಾಲ್ ಮೇಲೆ ನಿಂತ್ಕೊಳ್ಬೇಕು ಅಂತ ಆಲೋಚನೆ ಮಾಡೋದು ತಪ್ಪೇನಿದೆ ಹೇಳಮ್ಮ ನೋಡೋಣ. ಹೀಗೆ ವಾದ ವಿವಾದಗಳ ನಡುವೆನೆ ಕೀರ್ತಿಗೂ ರಾಜೇಶಿಗೂ ಮದುವೆಯಾಯಿತು. ಕೀರ್ತಿ ವಾದಗಳೊಂದಿಗೆ ಅತ್ತೆ ಮನೆಗೆ ಕಾಲಡಿ ಇಟ್ಲು. ಕೀರ್ತಿ, ಇವತ್ತು ಮೊದಲನೇ ದಿನ ಅಲ್ವಾ, ಇವತ್ತು ಪಾಯಸ ಮಾಡಿ ದೇವ್ರತ್ರ ಇಡು, ಆಮೇಲೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಹಾಗೆ ಹೇಳಿದಾಗ ಕೀರ್ತಿ ಕೂಡ ಏನು ಮಾತನಾಡದೆ ಅಡುಗೆ ಮನೆಗೆ ಹೋಗಿ ಪಾಯಸವನ್ನು ಮಾಡಿ ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿದ್ಲು. ಆನಂತರ ಅವರವರ ಕೆಲಸ ನೋಡ್ಕೊಂಡು ಅವರವರು ಹೊರಟೋದ್ರು. ಕೀರ್ತಿ ತನ್ನ ಗಂಡನ ರೂಮಿಗೆ ಬಂದ್ಲು. ಬೇಗ ಹೋಗಿ ನಿಮ್ಮಮ್ಮನ್ ಜೊತೆ ಮಾತಾಡಿ, ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ನನ್ನ ಕೆಲ್ಸಕ್ಕೆ ಕಳ್ಸೋದಿಲ್ಲ ಅಂತ ಹೇಳಿದ್ರೆ ನಾನ್ ಮಾತ್ರ ಏನ್ರಿ ಮಾತಾಡೋದು? ನೀವು ಕೂತಲ್ಲೇ ಕೂತ್ಕೊಂಡು ಫೋನೆಲ್ಲ ನೋಡ್ಕೊಂಡಿರ್ಬೇಡಿ, ಹೋಗಿ ನಿಮ್ಮಮ್ಮನ್ ಜೊತೆ ಮಾತಾಡಿ. ಯಾಕೇನೆ ನೀನು ಇಷ್ಟೊಂದು ಅವಸರ ಪಡ್ತಾ ಇದ್ದೀಯಾ? ಮೊನ್ನೆ ತಾನೇ ಮದ್ವೆ ಆಗಿದ್ದು, ಇನ್ನು ಎರಡು ದಿನ ಕಳೀಲಿ, ಆನಂತರ ಅಮ್ಮನ್ ಜೊತೆ ನಿನ್ನ ಕೆಲ್ಸದ ಬಗ್ಗೆ ಮಾತಾಡ್ತೀನಿ. ಅದ್ನ ಬಿಟ್ಬಿಟ್ಟು ಮದ್ವೆ ಆದ ತಕ್ಷಣ ಅಮ್ಮನ್ ಜೊತೆ ಹೋಗಿ ಮಾತಾಡು ಅಂದ್ರೆ ಏನು ಅಂತ ಹೇಳೋದು? ಸ್ವಲ್ಪ ಹೊತ್ತು ಸುಮ್ನೆ ಇರು. ಎರಡು ದಿನ ಮನೆಯಲ್ಲಿ ಎಲ್ರ ಜೊತೆ ಸಂತೋಷವಾಗಿ ಮಾತಾಡ್ಕೊಂಡಿರು. ಅದ್ನ ಬಿಟ್ಬಿಟ್ಟು ನೀನೇ ಹೀಗೆ ಚಿಂತೆ ಮಾಡ್ಕೊಂಡಿದ್ರೆ ಬಂದವರು ಏನ್ ಅನ್ಕೋತಾರೆ?
ಸರಿ ರಾಜೇಶ್, ನೀವು ಹೇಳುವುದರಿಂದ ನಾನು ಕೇಳ್ಕೊಂಡು ಸುಮ್ಮನೆ ಇದ್ದೀನಿ. ನನ್ನ ಜಾಬ್ ಜಾಯಿನಿಂಗ್ ಡೇಟ್ ಏನಾದ್ರೂ ಬಂದ್ರೆ ಆಮೇಲೆ ನಾನು ಆ ಡೇಟಲ್ಲೇ ಹೊರಟೋಗ್ತೀನಿ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಕೀರ್ತಿಯ ಮಾವ ರಘುರಾಮ್ ಕೀರ್ತಿಯನ್ನು ಕರೆದ. ತಕ್ಷಣ ಕೀರ್ತಿ ತನ್ನ ಮಾವನ್ ಜೊತೆ ಮಾತಾಡಕ್ಕೆ ಹೋದ್ಲು. ಅಷ್ಟು ಬೇಗ ಕೌಶಲ್ಯ ಮಗನ ರೂಮಿಗೆ ಬಂದ್ಲು. ಏನೋ ಏನ್ ಮಾಡ್ತಾ ಇದ್ದೀಯಾ? ಮದುವೆ ಖರ್ಚೆಲ್ಲ ಎಷ್ಟಾಯ್ತು ಅಂತ ನೋಡ್ದಾ? ಮದುವೆಗೆ ಬಂದಂತಹ ಕವರ್ಗಳು ಗಿಫ್ಟ್ ಎಲ್ಲ ಇದೆ ಅಲ್ವಾ? ಅದನ್ನೆಲ್ಲ ಓಪನ್ ಮಾಡಿ ಯಾರ್ಯಾರು ಏನೇನ್ ಕೊಟ್ಟಿದ್ದಾರೆ ಅಂತ ನೋಡ್ಬೇಕಲ್ವಾ? ಇಲ್ಲಮ್ಮ, ಮದ್ವೆ ಅದು ಇದು ಅಂತ ತುಂಬಾನೇ ಟಯರ್ಡ್ ಆಗಿದ್ದೆ. ಅದ್ರಿಂದ ಯಾವ ಲೆಕ್ಕಾಚಾರವನ್ನು ಕೂಡ ನಾನು ನೋಡ್ಲಿಲ್ಲ. ನಾನು ಇವತ್ತು ಸಂಜೆನೇ ಎಷ್ಟು ಖರ್ಚಾಗಿದೆ ಅಂತ ನೋಡಿ ಹೇಳ್ತೀನಿ. ಆನಂತರ ಗಿಫ್ಟು ಕವರೆಲ್ಲ ಇನ್ನು ನಾಳೆನೋ ನಾಡಿದ್ದೋ ಎಲ್ಲ ನೋಡೋಣಮ್ಮ. ಇಷ್ಟೆಲ್ಲ ಹೇಳಿ ಆದ್ರೂ ಕೂಡ ಕೌಶಲ್ಯ ಅಲ್ಲಿಂದ ಹೋಗ್ಲೇ ಇಲ್ಲ. ಏನಮ್ಮ ಇಲ್ಲೇ ನಿಂತಿದ್ದೀರಾ? ನಾನು ಎಲ್ಲ ಹೇಳಿ ಆಯ್ತಲ್ವಾ, ಆದ್ರೂ ಅಲುಗಾಡದೆ ನಿಂತಿದ್ದೀರಾ? ಕೌಶಲ್ಯ ಏನು ಮಾತನಾಡದೆ ಆನಂತರ ತನ್ನ ಮಗನ ಜೊತೆ, ಇಲ್ ನೋಡಪ್ಪ, ನೀನು ಕೀರ್ತಿ ಜೊತೆ ಕೆಲ್ಸದ ಬಗ್ಗೆ ಏನಾದ್ರೂ ಮಾತಾಡ್ದ? ಅವಳೆಲ್ಲಾದ್ರೂ ಕೆಲ್ಸಕ್ಕೆ ಹೋದ್ರೆ ಆಮೇಲೆ ನಮ್ಮ ಮನೆ ಗೌರವ ನಮ್ನ ಬಿಟ್ಟು ಹೊರಟೋಗುತ್ತೆ. ಅಮ್ಮ, ನೀವು ಇದ್ರ ಬಗ್ಗೆ ಎಲ್ಲ ಏನೂ ಆಲೋಚನೆ ಮಾಡ್ಬೇಡಿ, ನಾನ್ ನೋಡ್ಕೋತೀನಿ. ಹೀಗೆ ಎರಡು ದಿನಗಳ ನಂತರ ಕೌಶಲ್ಯನ ಮಗಳಾದ ಕಾವ್ಯ ತಾಯಿ ಮನೆಗೆ ಬಂದ್ಲು. ಅಮ್ಮ, ನಿಮ್ಮ ಅಳಿಯಂದ್ರಿಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಯಿತು. ಕೈಯಲ್ಲಿರುವ ಚಿನ್ನ ಆಸ್ತಿ ಎಲ್ಲನೂ ಅಡ ಇಟ್ಬಿಟ್ಟಿದ್ದಾರೆ. ಇವಾಗ ಮನೆ ರನ್ನಿಂಗ್ಗೆ ಕೂಡ ದುಡ್ಡಿಲ್ಲ. ಇವಾಗ ಏನ್ ಮಾಡೋದು ಅಂತ ಗೊತ್ತಿಲ್ಲಮ್ಮ. ಏನಮ್ಮ ಹಾಗೆ ಹೇಳ್ತಾ ಇದ್ದೀಯಾ? ಮೊನ್ನೆ ಮದುವೆಯಲ್ಲಿ ಕೂಡ ಎಲ್ರೂ ಚೆನ್ನಾಗಿದ್ರಲ್ವಾ? ಇದ್ದಕ್ಕಿದ್ದಂಗೆ ಈ ರೀತಿ ಸಂಗತಿ ಹೇಳ್ತಾ ಇದ್ದೀಯಾ, ಏನಾಯ್ತು? ಅಮ್ಮ, ನಮಗೆ ಮದುವೆ ಆಯ್ತು ನೋಡು, ಆವಾಗ್ಲೇ ನಾವು ತುಂಬಾ ನಷ್ಟದಲ್ಲೇ ಇದ್ದೋ ಕಣಮ್ಮ. ನೀವು ಹಾಕಿದ ಚಿನ್ನ ಒಡವೆಗಳನ್ನೆಲ್ಲ ಅವರು ಬಿಸ್ನೆಸ್ ಲಾಸ್ ಆಯ್ತು ಅಂತ ಅಡ ಇಟ್ಟಿದ್ದು, ಅದನ್ನ ಕೂಡ ಇನ್ನು ಬಿಡ್ಸಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಅದರಿಂದ ನನ್ ಗಂಡ ಮನೆ ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ, ಊಟನೂ ಮಾಡ್ತಾ ಇಲ್ಲ, ಯಾರ ಜೊತೆನೂ ಮಾತಾಡ್ತಾ ಇಲ್ಲ. ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ. ನನ್ನ ಅತ್ತೆ ಏನಾದ್ರೂ ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನನ್ನ ಫ್ರೆಂಡ್ ಒಬ್ಬ ನನಗೆ ಒಂದು ಒಳ್ಳೆ ಕೆಲ್ಸ ಹೇಳಿದಾನೆ. ತಿಂಗಳಿಗೆ ಕೂಡ ಸುಮಾರು ಒಂದು ಲಕ್ಷ. ಮನೆಯಲ್ಲಿ ಈ ರೀತಿ ಪರಿಸ್ಥಿತಿ ಅಂತ ಹೇಳ್ತಾ ಇದ್ದೀಯಾ, ತಕ್ಷಣ ಕೆಲ್ಸಕ್ಕೆ ಹೋಗಿ ಜಾಯಿನ್ ಆಗು. ಯಾಕೆ ಅಂದ್ರೆ ಮನೇನ ನಿಭಾಯಿಸ್ಬೇಕಲ್ವಾ? ಅಮ್ಮ, ಏನಮ್ಮ ನಮ್ಮ ಮನೆ ಗೌರವಲ್ಲ ಏನಾಗೋದು? ಕಾವ್ಯ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ ತಕ್ಷಣ ನೀವು ಕೂಡ ಒಪ್ಪಿಕೊಂಡ್ರಿ. ಅವಳು ಕೆಲ್ಸಕ್ಕೆ ಹೋದ್ರೆ ನೋಡೋರು ನಮ್ಮನ್ನ ನೋಡಿ ಏನ್ ಹೇಳ್ತಾರೆ? ಏನು ಯಾಕೋ ಹಾಗೆ ಮಾತಾಡ್ತಾ ಇದ್ದೀಯಾ? ಇಷ್ಟು ದೊಡ್ಡ ಸಮಸ್ಯೆ ಬಂದಾಗ ನಾವು ಮರ್ಯಾದೆ ಬಗ್ಗೆ ಆಲೋಚನೆ ಮಾಡ್ಬೇಕಾ ಏನು? ಏನಮ್ಮ, ಮಗಳು ಕಷ್ಟದಲ್ಲಿದ್ರೆ ಮನೆ ಗೌರವ ಇದೆಲ್ಲ ನಿಮ್ಗೆ ಆಲೋಚನೆಗೆ ಬರಲ್ವಾ? ಮಗಳನ್ನ ಏನೂ ಹೇಳ್ತಾ ಇಲ್ಲ. ಯಾಕೆ ಸಂಬಂಧಿಕರೆಲ್ಲ ಅವಳು ಕೆಲ್ಸಕ್ಕೆ ಹೋಗೋದ್ ನೋಡಿದ್ರೆ ಅವಳಿಗೆ ಏನೂ ಹೇಳೋದಿಲ್ವಾ?
ನಾಳೆ ಈ ಮನೇಲಿ ಏನಾದ್ರೂ ಕಷ್ಟ ಬಂದು ನಮ್ಮೆಲ್ಲರಿಗೂ ಏನಾದ್ರೂ ಆದ್ರೆ ನಮಗೆ ಹಣ ಸಹಾಯಕ್ಕೆ ಬೇಕಾಗಿ ಬರುವುದು ಎಲ್ಲನೂ ಈ ಮನೆಯ ಸೊಸೆನೇ. ಅದಕ್ಕೋಸ್ಕರ ಹಣ ಬೇಕಾದ್ರೆ ಅವಳು ಹೊರಗಡೆ ಹೋಗಿ ಸಂಪಾದನೆ ಮಾಡ್ಕೊಂಡ್ ಬಂದ್ರೇನೆ ಸಿಗೋದು. ಮಗನಾದ್ರೂ ಮಗಳಾದ್ರೂ ಸೊಸೆಯಾದ್ರೂ ಅವ್ರವ್ರ ಕಾಲ್ ಮೇಲೇನೆ ಅವ್ರು ನಿಂತ್ಕೋಬೇಕು. ಕಷ್ಟ ಏನು ಅಂತ ಅವ್ರಿಗೂ ಗೊತ್ತಾಗ್ಬೇಕು. ನೀವೇನು ಆಲೋಚನೆ ಮಾಡ್ಬೇಡಿ, ನಿಮ್ಮ ಮಗಳ ಜೀವನದಲ್ಲಿ ಏನೂ ಆಗ್ಲಿಲ್ಲ. ನಾನು ಕಾವ್ಯ ಸೇರ್ಕೊಂಡ್ ಮಾಡಿದ ನಾಟಕವಿದು. ಆಗ ಏನ್ ನಡೀತು ಅಂತ ಕೌಶಲ್ಯನಿಗೆ ಪೂರ್ತಿಯಾಗಿ ಅರ್ಥವಾಯಿತು. ಸೊಸೆಯನ್ನು ಕೆಲ್ಸಕ್ಕೆ ಕೂಡ ಕಳ್ಸಿದ್ರು. ಕೀರ್ತಿ ಹೊರಗಡೆ ಕೆಲ್ಸವನ್ನು ಮಾಡಿಕೊಂಡು ಮನೆ ಕೆಲ್ಸವನ್ನು ಕೂಡ ಮಾಡಿಕೊಂಡು ಎಲ್ಲರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಕುಶಾಲಪುರ ಎನ್ನುವ ಗ್ರಾಮದಲ್ಲಿ ಕೀರ್ತಿ, ಕಾವೇರಿ ಎನ್ನುವ ಇಬ್ಬರು ಗೆಳತಿಯರಿದ್ರು. ಅವರಿಬ್ಬರು ಪ್ರತಿಯೊಂದು ವಿಚಾರದಲ್ಲಿ ಅನ್ಯೋನ್ಯವಾಗಿ ಪ್ರತಿಯೊಂದು ವಿಚಾರದ ಬಗ್ಗೆ ಮಾತಾಡ್ಕೊಂಡು ಪ್ರತಿ ಕಷ್ಟದಲ್ಲಿ ತುಂಬಾ ಅನ್ಯೋನ್ಯವಾಗಿದ್ರು. ಒಂದು ದಿನ ಕೀರ್ತಿಯ ತಂದೆಗೆ ಟ್ರಾನ್ಸ್ಫರ್ ಆದ ಕಾರಣ ಅವರು ಆ ಊರನ್ನು ಬಿಟ್ಟು ಪಟ್ಟಣಕ್ಕೆ ಹೋಗ್ಬೇಕಾಯಿತು. ಹೀಗೆ ಕೀರ್ತಿ ಪಟ್ಟಣದಲ್ಲಿ ಓದ್ತಾ ಇದ್ಲು. ಆದ್ರೆ ಕಾವೇರಿ ಮಾತ್ರ ಗ್ರಾಮದಲ್ಲೇ ಉಳ್ಕೊಂಡ್ಬಿಟ್ಲು. ಯಾಕೆ ಅಂದ್ರೆ ಅವಳ ತಂದೆ ವ್ಯವಸಾಯವನ್ನು ಮಾಡೋದ್ರಿಂದ ಅವಳಿಗೆ ಪಟ್ಟಣಕ್ಕೆ ಹೋಗಿ ಚೆನ್ನಾಗಿ ಓದಲು ಸಾಧ್ಯವಾಗಲಿಲ್ಲ. ಅದ್ರಿಂದ ಊರಲ್ಲೇ ಇದ್ದು ಟೈಲರಿಂಗ್ ಅನ್ನು ಕಲ್ತ್ಕೊಂಡ್ಲು. ಒಂದು ದಿನ ಕಾವೇರಿಯ ತಂದೆ ಮಗಳ ಜೊತೆ ಹೀಗೆ ಹೇಳಿದ್ರು. ಅಮ್ಮ, ಇನ್ನು ಎಷ್ಟು ದಿನ ಅಂತಮ್ಮ ನೀನ್ ಕಷ್ಟಪಟ್ಟು ನಮ್ನ ನೋಡ್ಕೋತೀಯಾ? ಅದಕ್ಕೇನೆ ನಿನಗೆ ಒಂದು ಒಳ್ಳೆ ಸಂಬಂಧನ ನೋಡಿದೀನಿ. ಹುಡುಗ ತುಂಬಾ ಒಳ್ಳೆಯವನು. ಹುಡುಗ ನಮ್ಮೂರಲ್ಲೇ ಇದ್ದಾನೆ. ನೀನು ಕೂಡ ಮದ್ವೆಯಾದ್ರೆ ನಮ್ ಕಣ್ಣೆದ್ರಲ್ಲೇ ಇರ್ತೀಯ. ನಮಗೆ ಇರೋದು ನೀನು ಒಬ್ಳೇ ಒಬ್ಳು ಮಗಳು. ನಿನ್ನ ಬೇರೆ ಒಂದು ಊರಿಗೆ ಮದ್ವೆ ಮಾಡಿಕೊಟ್ಟು ನಾವು ಇಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಲು ಸಾಧ್ಯ ಇಲ್ಲ ಅಲ್ವಾ? ಅದಕ್ಕೇನೆ ಊರಲ್ಲೇ ಹುಡುಗನ ನೋಡಿ ಮದ್ವೆ ಮಾಡ್ಸೋಣ ಅಂತ. ಆ ಹುಡುಗ ನಿನಗೂ ಕೂಡ ತುಂಬಾ ಚೆನ್ನಾಗ್ ಗೊತ್ತಿರೋನು. ನಿಮ್ಮ ಅಮ್ಮನಿಗೆ ಕೂಡ ಈ ಸಂಬಂಧ ತುಂಬಾನೇ ಇಷ್ಟ ಆಗಿದೆ. ಅದ್ರಿಂದಾನೇ ನಿಶ್ಚಯ ಮಾಡ್ದೋ. ಇನ್ನು ಒಂದ್ ಹತ್ತು ದಿನದಲ್ಲಿ ಮದ್ವೆ ಕಣಮ್ಮ. ಹೀಗೆ ಕಾವೇರಿಗೆ ತಂದೆ ಮಾತು ಒಂದು ಆರ್ಡರ್ ಆಗಿನೇ ಉಳಿಯಿತು. ಸರಿ, ತಂದೆ ಏನೋ ಹೇಳಿದ್ರಲ್ವಾ ಅಂತ ತಂದೆ ಮಾತಿನಂತೆ ಅವಳು ಮದುವೆಯನ್ನು ಕೂಡ ಮಾಡ್ಕೊಂಡ್ಲು. ಹೀಗೆ ಸ್ವಲ್ಪ ದಿನ ಕಳೆದ ನಂತರ ಕಾವೇರಿಗೆ ಒಬ್ಬ ಮಗ ಹುಟ್ಟಿದ. ಗಂಡನನ್ನು ಹೊಲದ ಕೆಲ್ಸ ಹೋಗಿ ನೋಡ್ಕೊಳ್ಳಿ ಅಂತ ಕಳ್ಸ್ಕೊಟ್ಟು ಕಾವೇರಿ ಮನೆಯಲ್ಲೇ ಇದ್ದು ಟೈಲರಿಂಗ್ ಕೆಲ್ಸವನ್ನು ಮಾಡ್ತಾ ಇದ್ಲು. ಈ ಕಡೆ ಪಟ್ನದಲ್ಲಿ ಕೀರ್ತಿ ತುಂಬಾ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಿ ಅವಳು ಚೆನ್ನಾಗಿ ಪಟ್ನದಲ್ಲೇ ಕೆಲ್ಸ ಮಾಡ್ತಾ ಇದ್ಲು. ಒಂದು ದಿನ ಕಾವೇರಿ ಮತ್ತು ಕೀರ್ತಿ ಇದ್ದಕ್ಕಿದ್ದಂಗೆ ದೇವಸ್ಥಾನದಲ್ಲಿ ನೋಡ್ಕೊಂಡ್ರು. ಇಬ್ಬರು ಒಂದೇ ದೇವಸ್ಥಾನಕ್ಕೆ ಬಂದಿರುವ ಕಾರಣ ಒಬ್ಬರಿಗೊಬ್ಬರು ನೋಡಿ ತುಂಬಾನೇ ಸಂತೋಷ ಪಟ್ಕೊಂಡು ಒಬ್ಬರಿಗೊಬ್ಬರು ಮಾತನಾಡಲು ಮುಂದೆ ಬಂದ್ರು. ಏ ಕಾವೇರಿ, ಎಷ್ಟು ದಿನ ಆಯ್ತು ಕಣೆ ನಿನ್ನ ನೋಡಿ. ನಾನು ಇದ್ದಕ್ಕಿದ್ದಂಗೆ ಸಿಟಿಗೆ ಹೋದ್ಮೇಲೆ ನಿನ್ನ ನೋಡ್ಲೇ ಇಲ್ಲ. ನೀನು ಸೋಷಿಯಲ್ ಮೀಡಿಯಾದಲ್ಲೂ ಇಲ್ಲ, ಫೋನು ಯೂಸ್ ಮಾಡ್ತಾ ಇಲ್ಲ. ನಿನ್ನ ಹೇಗೆ ಒಂದ್ಸಲ ನೋಡೋದು ಅಂತ ನಾನು ತುಂಬಾನೇ ಆತರ ಪಡ್ತಾ ಇದ್ದೆ. ಪ್ರತಿ ಕ್ಷಣ ನಿನ್ ಬಗ್ಗೆ ಆಲೋಚನೆ ಮಾಡ್ತಾನೆ ಇದ್ದೆ. ನನಗೆ ಏನೇ ಕಷ್ಟ ಬಂದ್ರೂ ಸಣ್ಣ ವಯಸ್ಸಿನಿಂದ ನಿನ್ ಜೊತೆನೇ ಹೇಳ್ಕೊಳ್ತಾ ಇದ್ದೆ. ನನಗೆ ಹೇಳ್ಕೊಳಕ್ಕೆ ಯಾರೂ ಇಲ್ಲ ಅಂತ ಎಷ್ಟು ದುಃಖ ಪಟ್ಟಿದ್ದೀನಿ ಗೊತ್ತಾ? ಅಬ್ಬಾ, ಸರಿ ಆಗ್ಲಿ ಬಿಡು. ಇಷ್ಟು ದಿನಗಳ ನಂತರ ನಿನ್ನ ನೋಡ್ದೆ ಅಲ್ವಾ? ಸರಿ, ಹೇಗಿದ್ದೀಯಾ ಕಾವೇರಿ?
ನನಗೂ ಹಾಗೇನೆ ಕಣೆ, ಇಲ್ಲಿಂದ ಹೋದ್ಮೇಲೆ ನೀನ್ ಯಾವಾಗಾದ್ರೂ ಒಂದ್ಸಲ ಬಂದು ನನ್ನ ನೋಡ್ಬಿಟ್ಟು ಹೋಗಲ್ವಾ ಅಂತ ನಾನು ಎಷ್ಟು ದಿನ ಕೂಗಿದ್ದೀನಿ ಗೊತ್ತಾ? ನನ್ ಮದ್ವೆಗೆ ನಿನ್ನ ಕರಿಬೇಕು ಅನ್ಕೊಂಡಿದ್ದೆ, ಆದ್ರೆ ನೀನ್ ಎಲ್ಲಿದ್ದೀಯಾ ಏನಾಗಿದ್ದೀಯಾ ಅಂತ ನನಗೆ ಏನೂ ಗೊತ್ತಿಲ್ವಲ್ಲ. ನೀನು ಎಲ್ಲಿದ್ದೀಯಾ ಹೇಗಿದ್ದೀಯಾ ಅಂತ ಗೊತ್ತಾಗದೆ ನಿನ್ ಜೊತೆ ಹೇಳಕ್ಕಾಗ್ದೆ ಹಾಗೆ ಇದ್ದೋಗ್ಬಿಟ್ಟೆ. ಸರಿ ಕಣೆ, ಇವತ್ತಾದ್ರೂ ನಾವಿಬ್ರು ನೋಡ್ಕೊಂಡು ಅಲ್ವಾ? ಒಂದಿನ ಆದ್ರೂ ನಿನ್ನ ನೋಡಲ್ವಾ ಅಂತ ನಾನು ಆತ್ರ ಪಡ್ತಾ ಇದ್ದೆ. ಅದು ಕೂಡ ಇವಾಗ ಈ ದೇವರ ಸನ್ನಿಧಿಯಲ್ಲೇ ನೋಡ್ಬಿಟ್ಟೆ, ಸಮಾಧಾನ. ದೇವ್ರೆ ನಮ್ಮಿಬ್ಬರನ್ನ ಇವತ್ತು ಜೊತೆ ಸೇರ್ಸಿದ್ದು ಅನ್ಸುತ್ತೆ. ಹೀಗೆ ಅವರಿಬ್ಬರು ಮಾತಾಡ್ಕೊಳ್ತಾ ಇದ್ರು. ಏನ್ ಕಾವೇರಿ, ನಿನ್ಗೆ ಮದ್ವೆ ಆಯ್ತಾ? ನಿನ್ನ ನೋಡಿದ್ರೆ ಮದ್ವೆ ಆದ ರೀತಿ ಅನ್ಸ್ತಾ ಇಲ್ಲ ನನಗೆ. ಯಾವಾಗ್ಲೂ ನೀನು ನನ್ ಜೊತೆ ಆಟ ಆಡುವ ಸಣ್ಣ ಕಾವೇರಿನೇ. ನೋಡು, ಆವಾಗ್ಲೇ ಜೀವನದಲ್ಲಿ ಎಷ್ಟು ದೊಡ್ಡ ಬದಲಾವಣೆಗಳು. ಹೌದು, ಎಷ್ಟು ಮಕ್ಳು. ಹೌದು, ಬಾವ ಏನ್ ಮಾಡ್ತಿದಾರೆ? ನಿನಗೆ ಗೊತ್ತಿರುವ ವಿಚಾರ ತಾನೇ. ನಿನ್ ಮನೆಗೆ ಹೇಗೆ ನೀನು ಒಬ್ಳೆ ಮಗಳು, ನನ್ ಮನೆಗೂ ನಾನು ಒಬ್ಳೆ ಮಗಳು ತಾನೆ. ಅದಕ್ಕೆ ನಮ್ ತಂದೆ ಹೊರಗಿನ ಊರಿಗೆಲ್ಲ ಕೊಟ್ಟು ಮದ್ವೆ ಮಾಡೋದ್ ಬೇಡ ಅಂತ ಇದೇ ಊರಲ್ಲಿ ಮದ್ವೆ ಮಾಡ್ಸಿದ್ರು. ಹುಡುಗನ ಇಷ್ಟನಾ ಅಂತ ಕೂಡ ನನ್ ಜೊತೆ ಕೇಳಲಿಲ್ಲ. ನಾನು ಹುಡುಗನ ನೋಡಿದೀನಿ, ನೀನ್ ಮದ್ವೆ ಆಗು ಅಂತ ಹೇಳಿದ್ರು, ನನ್ ಮದ್ವೆ ಆದೆ. ಅವರಿಗೆ ಎದುರುತ್ರ ಕೊಡೋಷ್ಟು ನನಗೆ ಧೈರ್ಯನೂ ಇಲ್ಲ, ಅದಕ್ಕೆ ಅಂತ ಮದ್ವೆ ಬೇಡ ಅಂತ ಹೇಳಲಿಕ್ಕೆ ಕಾರಣನೂ ಇಲ್ಲ. ಹೀಗೇನೆ ಅಪ್ಪಮ್ಮ ಮಾತ್ ಕೇಳಿ ನಾನು ಮದ್ವೆಯಾಗಿದ್ದು. ಹೀಗೆ ಒಂದು ಗಂಡ್ ಮಗು ಹುಟ್ಟಿತು. ಮಗ ಇವಾಗ ಸ್ಕೂಲಿಗೆ ಹೋಗಿದ್ದಾನೆ. ಇದು ನಾನ್ ನಿನ್ ಮುಂದೆ ನಿಂತಿದ್ದೀನಿ. ಹೌದು, ನೀನ್ ಮದ್ವೆ ಆಗಿಲ್ವಾ? ಹೀಗೇನೆ ಸುತ್ತಾಡ್ಕೊಂಡಿದ್ದೀಯ ನೀನು? ನನ್ ಬಗ್ಗೆ ಹೇಳಲಿಕ್ಕೆ ಇನ್ನೇನಿದೆ, ಇಲ್ಲಿಂದ ಹೊರಟೋದ್ಮೇಲೆ ತಂದೆ ನನ್ನ ಸಿಟಿಯಲ್ಲಿರುವ ಕಾಲೇಜಲ್ಲಿ ಸೇರ್ಸಿದ್ರು. ಅಲ್ಲೇ ಓದ್ದೆ. ನನಗೆ ಅಲ್ಲೇ ಒಂದು ಒಳ್ಳೆ ಕೆಲ್ಸ ಸಿಕ್ತು. ಆಮೇಲೆ ನಮ್ ತಂದೆಯವರ ಫ್ರೆಂಡ್ ಮಗ ನನ್ನ ನೋಡಿ ಇಷ್ಟಪಟ್ಟು ನನ್ನ ಮದ್ವೆ ಆಗ್ತೀನಿ ಅಂತ ಅವ್ರ ಅಪ್ಪ ಅಮ್ಮನ ಕರ್ಕೊಂಡ್ಬಂದು ನಮ್ಮ ಮನೆಯಲ್ಲಿ ಹುಡುಗಿ ಕೇಳಿದ್ರು. ಹುಡುಗ ನನಗೂ ಕೂಡ ಇಷ್ಟ ಆಗಿತ್ತು, ಸರಿ ಅಂತ ನಾನು ಒಪ್ಕೊಂಡೆ. ಆಮೇಲೆ ಮದ್ವೆ ಆಯ್ತು. ಮದ್ವೆ ಆದ್ಮೇಲೆ ಇದು ಕೆಲ್ಸ ಮಾಡ್ತಿದ್ದೀನಿ. ಹೀಗೇನೆ ಹೋಗ್ತಾ ಇದೆ ನನ್ ಜೀವನ. ಅದಕ್ಕೆ ಅಂತ ರಾಜೇಶ್ ಕೆಟ್ಟವ್ರು ಅಂತ ಹೇಳೋದಿಲ್ಲ, ತುಂಬಾ ಒಳ್ಳೆಯವರು, ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ನಾನಂದ್ರೆ ಅವರಿಗೆ ತುಂಬಾ ಇಷ್ಟ. ಅಪ್ಪ, ನಿನ್ ಬಗ್ಗೆ ನೀನು ಹೇಳ್ತಾ ಹೋಗ್ತಾ ಇದ್ರೆ ನನಗೆ ಕೇಳ್ಕೊಂಡಿರ್ಬೇಕು ಅನ್ಸುತ್ತೆ. ಒಳ್ಳೇದಾಯ್ತು ಕಣೆ, ಆ ದೇವ್ರು ನೀನು ಅಂದುಕೊಂಡ ಹಾಗೆ ನಿನ್ಗೆ ಒಳ್ಳೆ ಜೀವನ ಕೊಟ್ಟ ಅಲ್ವಾ? ಇಂಥ ಒಳ್ಳೆ ಜೀವನ ನಿಂಗೆ ಸಿಗ್ಬೇಕು ಅಂದ್ರೆ ನೀನು ಅದೃಷ್ಟ ಮಾಡಿರ್ಬೇಕು. ಆವಾಗ್ಲೇ ಕೀರ್ತಿ ಜೊತೆ ಬಂದಂತಹ ಹೆಂಗಸು ಕೀರ್ತಿಗೆ ಕುಂಕುಮವನ್ನು ಇಟ್ಟು ಕಾವೇರಿಗೆ ಕೂಡ ಕುಂಕುಮವನ್ನು ಇಡ್ಬೇಕು ಅಂತ ಹೋದ್ರು. ಅಯ್ಯೋ ಬೇಡ ಬೇಡ, ನನಗೆ ಕುಂಕುಮ ಇಡ್ಬೇಡಿ, ನನ್ ಗಂಡ ಇಲ್ಲ ತೀರ್ಕೊಂಡ್ಬಿಟ್ರು. ಆ ಮಾತನ್ನು ಕೇಳಿ ಕೀರ್ತಿ ತುಂಬಾನೇ ದುಃಖಪಟ್ಟು ಆಶ್ಚರ್ಯಪಟ್ಲು. ಅವಳ ಜೊತೆ ಬಂದವರು ಕೂಡ ಆಶ್ಚರ್ಯಪಟ್ರು. ತಕ್ಷಣ ಕೀರ್ತಿ, ಏನ್ ಹೇಳ್ತಿದ್ಯಾ ಕಾವೇರಿ, ಬಾವ ತೀರ್ಕೊಂಡ್ಬಿಟ್ರಾ? ಈ ವಿಷಯ ನೀನ್ ನನ್ಗೆ ಹೇಳಲೇ ಇಲ್ಲ. ಚೆನ್ನಾಗಿದ್ದಾರೆ ಅಂತ ತಾನೇ ಇದುವರೆಗೂ ಹೇಳ್ತಾ ಇದ್ದೆ. ಇಷ್ಟು ದೊಡ್ಡ ವಿಚಾರನ ಯಾಕೆ ನನ್ ಜೊತೆ ಮುಚ್ಚಿಟ್ಟೆ? ಈ ವಿಷಯನ ನನ್ ಜೊತೆ ಹೇಳದಷ್ಟು ನಾನು ದೂರ ಆಗ್ಬಿಟ್ನಾ?
ಹಾಗೆಲ್ಲ ಏನೂ ಇಲ್ಲ ಕಣೆ, ಎಷ್ಟೋ ವರ್ಷಗಳ ನಂತರ ನಾವಿಬ್ರು ನೋಡ್ಕೊಂಡಿದ್ದೀವಿ. ಇವಾಗ ಈ ವಿಷಯ ಎಲ್ಲ ಹೇಳಿ ಯಾಕೆ ನಿನ್ಗೆ ದುಃಖ ತರ್ಬೇಕು ಅಂತಾನೆ ಹೇಳಲಿಲ್ಲ. ಇಷ್ಟಕ್ಕೂ ಬಾವನ್ಗೆ ಏನೇ ಆಯ್ತು? ಹೇಗೆ ನಿನ್ ಮಗನ ಸಾಕ್ತಾ ಇದ್ದೀಯಾ? ಹೇಗೆ ನೀ ಜೀವನ ಮಾಡ್ತಿದ್ದೀಯಾ? ಅವರು ಎಂದಿನಂತೆ ಹೊಲಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ರು. ಆವಾಗ ಹೊಲದಲ್ಲಿ ಒಂದು ಹಾವು ಬಂದು ಅವ್ರನ್ನ ಕಚ್ಬಿಡ್ತು. ಹಾಗೆ ಅವರು ತೀರ್ಕೊಂಡ್ಬಿಟ್ರು. ಹೊಲದಲ್ಲಿರೋರೆಲ್ಲ ಅವ್ರನ್ನ ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ರು. ಆದ್ರೆ ಅಷ್ಟರಲ್ಲೇ ಅವ್ರ ಜೀವ ಅವ್ರನ್ನ ಬಿಟ್ಟು ಹೋಗಿತ್ತು. ಹೊಲನ ಮಾರಿ ಆ ಹಣವನ್ನು ನನ್ನ ಮಗನ ಹೆಸರಲ್ಲಿ ಹಾಕಿದೀನಿ. ಇನ್ನು ಜೀವನಕ್ಕೆ ಹೇಳ್ತೀಯಾ? ಅಲ್ಲೇ ಊರಲ್ಲಿ ಓದಿದ ನಂತರ ಹೊರಗೆ ಓದಕ್ಕಾಗ್ದೆ ಊರಲ್ಲೇ ಟೈಲರಿಂಗ್ ಕಲ್ತೆ. ಇವಾಗ ಊರಿನ ಜನರ ಬಟ್ಟೆನ ಹೊಲಿತಾ ಇದ್ದೀನಿ. ಹೇಗೋ ಅಲ್ಪ ಸ್ವಲ್ಪ ಅದ್ರಲ್ಲೇ ಹಣ ಬರುತ್ತೆ, ಅದ್ರಲ್ಲೇ ಮನೆ ಕೂಡ ನಡೆಸ್ತಾ ಇದ್ದೀನಿ. ಇನ್ನೂ ನಿನ್ಗೆ ಗೊತ್ತಲ್ವಾ, ಅಪ್ಪ ಅಮ್ಮನಿಗೆ ನಾನು ಒಬ್ಳೇ ಮಗಳು ಅಂತ. ಇನ್ನೂ ಅವ್ರನ್ನ ಕೂಡ ನಾನೇ ನೋಡ್ಕೋತಾ ಇದ್ದೀನಿ. ಕುಟುಂಬ ಭಾರ ಎಲ್ಲ ನನ್ನ ತಲೆ ಮೇಲೇನೆ ಬಿದ್ದಿದೆ. ಇದೇ ಕಣೆ ನನ್ ಜೀವನ. ನೀನು ಸಂತೋಷವಾಗಿದ್ದೀಯಲ್ಲ, ಅದು ಸಾಕೆ ನನ್ಗೆ. ನನ್ ಜೀವನ ಸಾರ್ಥಕ ಆಯ್ತು. ಬೆಂಕಿ ಬಿಸಿ ಇದ್ರೆ ಕೈ ಸುಡುತ್ತೆ ಎನ್ನುವ ಗಾದೆ ಹಾಗೆ ನಿನ್ನ ಜೀವನ ನನ್ನ ಜೀವನ ಬೇರೆ ಇಲ್ಲ ಕಣೆ, ಹತ್ತತ್ರ ಒಂದೇ ರೀತಿ. ಹೀಗೆ ದುಃಖ ಪಟ್ಕೊಂಡು ಕೀರ್ತಿ ಹೇಳುವಾಗ ಆ ಮಾತನ್ನು ಕೇಳಿ ಕಾವೇರಿ ದುಃಖಪಟ್ಲು. ಏನೈತೆ ಕೀರ್ತಿ, ಒಂದೇ ಸಲ ಮಾತಾಡ್ತಾ ನೀನು ಇಷ್ಟು ದುಃಖ ಪಡುವಾಗ ನಿನ್ನ ನೋಡಿದ್ರೆ ನನಗೂ ದುಃಖ ಆಗ್ತಾ ಇದೆ. ಏನೈತೆ? ಕಾವೇರಿ ಹಾಗೆ ಹೇಳಿದಾಗ ಕೀರ್ತಿ ಅವಳ ದುಃಖವನ್ನು ಹೇಳಲಾರಂಭಿಸಿದ್ಲು. ಏನು ಅಂತ ಹೇಳದ್ ಕಣೆ, ಮದ್ವೆ ಆಯ್ತು. ರಾಜೇಶ್ ನನ್ನ ತುಂಬಾ ಚೆನ್ನಾಗಿಯೇ ನೋಡ್ಕೊಳ್ತಾ ಇದ್ರು. ನಮ್ಮ ಆನಿವರ್ಸರಿ ಬಂತು. ನನಗೋಸ್ಕರ ಏನೋ ಗಿಫ್ಟ್ ತರ್ತೀನಿ ಅಂತ ಅವರು ಮನೆ ಬಿಟ್ಟು ಹೊರಗಡೆ ಹೋದ್ರು. ಹೊರಗಡೆ ಹೋದವರಿಗೆ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಯಿತು. ಈ ಆಕ್ಸಿಡೆಂಟಲ್ಲಿ ಅವ್ರ ಕೈಕಾಲಿಗೆಲ್ಲ ಗಾಯ ಆಯಿತು. ಅವರಿಂದ ಎಲ್ಲೂ ಹೋಗಕ್ಕಾಗಲ್ಲ, ಬೆಡ್ಡಲ್ಲೇ ಮಲಗಿದಲ್ಲೇ. ಇವಾಗ ಮನೆ ಜವಾಬ್ದಾರಿಯೆಲ್ಲ ನನ್ ಮೇಲೇನೆ. ಇನ್ನೊಂದು ವಿಚಾರ ಏನಂದ್ರೆ, ರಾಜೇಶ್ ಕೂಡ ಒಬ್ಬರೇ ಮಗ. ನನ್ನ ತಂದೆ ತಾಯಿಗೆ ಕೂಡ ನಾನು ಒಬ್ಳೇ ಮಗಳಲ್ವಾ? ಹೀಗೆ ಅವರಿಗೆ ವಯಸ್ಸಾಗಿರೋದ್ರಿಂದ ಯಾರೂ ನೋಡ್ಕೊಳಕ್ಕಿಲ್ಲ ಅಂತ ಅವರು ಕೂಡ ನನ್ ಜೊತೆನೇ ಇದ್ದಾರೆ. ಹೀಗೆ ನಾವೆಲ್ಲರೂ ಒಂದೇ ಮನೆಯಲ್ಲಿದ್ದೀವಿ. ನನ್ ಗಂಡನಿಗೆ ಯಾವಾಗ ಸರಿಯಾಗುತ್ತೆ ಅಂತ ನನಗೆ ಗೊತ್ತಿಲ್ಲ ಕಣೆ. ತೋರ್ಸದ ಡಾಕ್ಟರ್ ಇಲ್ಲ, ಹರಕೆ ಮಾಡದ ದೇವರಿಲ್ಲ. ಡಾಕ್ಟರ್ ಸರಿಯಾಗುತ್ತೆ ಸರಿಯಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೋಡ್ಬೇಕು ಯಾವಾಗ ಸರಿಯಾಗಿ ಎದ್ದೇಳ್ತಾರೆ ಅಂತ. ಸುಮಾರು ಮೂರು ವರ್ಷ ಆಯ್ತು, ಹಾಗೇನೆ ಇದ್ದಾರೆ. ಏನೇ ಹೇಳ್ತಾ ಇದ್ದೀಯಾ, ಇಷ್ಟು ದೂರ ನಡೀತಾ? ಆ ದೇವರ ದಯೆಯಿಂದ ನೀನ್ ಚೆನ್ನಾಗಿದ್ದೀಯ ಅಂತ ನಾನು ಸಂತೋಷ ಪಟ್ಟೆ ಕಣೆ. ನಿನ್ನ ಜೀವನ ಕೂಡ ಹೀಗಿದೆ ಅನ್ನುವಾಗ ನನಗೆ ತುಂಬಾ ದುಃಖ ಆಗ್ತಿದೆ ಕಣೆ. ನಮ್ಮಿಬ್ಬರ ಜೀವನದಲ್ಲಿ ಆ ದೇವರು ಯಾಕೇನೆ ಇಷ್ಟೊಂದು ಕಷ್ಟಗಳು ಕೊಟ್ಟಿದ್ದಾನೆ? ಅವರ ಕಷ್ಟವನ್ನು ಇನ್ನೊಬ್ಬರಿಗೆ ಹೇಳ್ಕೊಳ್ಳೋಕ್ಕಾಗದಷ್ಟು ದೂರ ಇದ್ದೀವಿ ಕಣೆ. ಪರವಾಗಿಲ್ಲ ಕಣೆ, ಇಷ್ಟು ದಿನ ದೂರ ಇದ್ರು ಇವಾಗ್ಲಾದ್ರೂ ಒಬ್ರಿಗೊಬ್ರು ನಾವು ಎಲ್ಲ ತಿಳ್ಕೊಂಡಲ್ವಾ, ಅಷ್ಟು ಸಾಕು ನಂಗೆ. ಹೀಗೆ ಒಬ್ಬರಿಗೊಬ್ಬರು ನೋಡ್ಕೊಂಡ ಸಂತೋಷದಲ್ಲಿ ಅವರಿಬ್ಬರು ಇಷ್ಟು ದಿನ ಹೇಳಲು ಸಾಧ್ಯವಾಗದಷ್ಟು ಎಲ್ಲ ಕಷ್ಟವನ್ನು ಹೇಳ್ಕೊಂಡ್ರು. ಕಷ್ಟಗಳು ಎಲ್ಲರಿಗೂ ಬರುತ್ತೆ, ಆದ್ರೆ ಆ ಭಗವಂತನ ಮುಂದೆ ಕಷ್ಟಗಳನ್ನು ಎದುರಿಸುವ ಸಾಮರ್ಥ್ಯ ನಮಗಿರಬೇಕೇ? ಹೀಗೆ ಆಲೋಚನೆ ಮಾಡ್ಕೊಂಡು ತಮ್ಮ ತಮ್ಮ ಊರಿಗೆ ಹೋದ್ರು. ಹೀಗೆ ಮತ್ತೆ ಅವರವರ ಜೀವನದಲ್ಲಿ ಅವರವರ ಕೆಲಸ ನೋಡ್ಕೊಂಡು ಮಗ್ನರಾದ್ರು.